ಹಾಯ್, ಹಲೋ, ನಮಸ್ತೆ, welcome to Nimma Basavaraju YouTube channel. Friends, ಈ ವಿಡಿಯೋದಲ್ಲಿ PMEGP ಅಂದರೆ Prime Minister Employment Generation Programme, ಕನ್ನಡದಲ್ಲಿ ಪ್ರಧಾನಮಂತ್ರಿ ಉದ್ಯೋಗ ಸೃಜನಾ ಯೋಜನೆ ಅಂತ ಕರೀತಾರೆ. ಸೊ ಈ PMEGP ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ಈ ಯೋಜನೆ ಅಡಿಯಲ್ಲಿ 1 ಲಕ್ಷದಿಂದ 20 ಲಕ್ಷದವರೆಗೂ ನೀವು ಸಾಲ ಸೌಲಭ್ಯನ ಪಡಿಬೋದು. ಅದರಲ್ಲೂ ಸಹ ಯಾರು ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀರಾ ಅವರಿಗೆ ಈ ಸಾಲ ಸೌಲಭ್ಯ ದೊರಕಲಿದೆ. ಅದರಲ್ಲೂ ಸಹ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಇನ್ನು ಮುಂತಾದ ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅಂತ ಇದ್ದವರಿಗೆ ಈ PMEGP ಸ್ಕೀಮ್ನ ಅಡಿಯಲ್ಲಿ ಸಾಲ ಸೌಲಭ್ಯ ಸಿಗ್ತಾ ಇದೆ. ಮೇನ್ ಇಂಪಾರ್ಟೆಂಟ್ ಆಗಿ ಈ ಸ್ಕೀಮ್ನ ಅಡಿಯಲ್ಲಿ ಎಷ್ಟು ಸಬ್ಸಿಡಿ ಸಿಗುತ್ತೆ ಅಂತ ಮುಂದೆ ನಾನು ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ. PMEGP ಸ್ಕೀಮ್ಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಏನೇನು ಅರ್ಹತೆ ಅಥವಾ ಎಲಿಜಿಬಿಲಿಟಿ ಏನಿರಬೇಕು ಅಂತ ನೋಡೋದಾದರೆ, ಮೊದಲಿಗೆ ಈ ಸ್ಕೀಮ್ನ ಅಡಿಯಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತ ಇದ್ದರೆ ನಿಮಗೆ 18 ವರ್ಷಕ್ಕಿಂತ ಜಾಸ್ತಿ ಆಗಿರಬೇಕು. ಮತ್ತು ನೀವು ಇಂಡಿವಿಜುವಲ್ ಆಗಿ, ಅಂದರೆ ಒಬ್ಬರೇ ಸಹ ಈ ಇಂಡಿವಿಜುವಲ್ ಆಗಿ ನೀವು ಲೋನ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಕುಟುಂಬದ ಒಬ್ಬ ಸದಸ್ಯ ಮಾತ್ರ ಈ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಯಲ್ಲಿ 10 ಜನ ಇದ್ದರೆ ಆ 10 ಜನದಲ್ಲಿ ಒಬ್ಬರು ಮಾತ್ರ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಸಾಧ್ಯ, ಇನ್ನು 9 ಜನ ಹಾಕೋದಕ್ಕೆ ಆಗೋದಿಲ್ಲ. ಹೊಸದಾಗಿ ನೀವೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ರೆ ಈ ಸ್ಕೀಮ್ನ ಅಡಿಯಲ್ಲಿ ನೀವು ಲೋನ್ ತಗೋಬೋದಾಗಿರುತ್ತೆ. PMEGP ಸ್ಕೀಮ್ನ ಅಡಿಯಲ್ಲಿ ನೀವು ಹಳ್ಳಿಯವರಾಗಿದ್ರು ಸಹ ಅಪ್ಲಿಕೇಶನ್ ಹಾಕ್ಬೋದು, ಟೌನಲ್ಲಿ ಅಥವಾ ನಗರ ಪ್ರದೇಶದಲ್ಲಿದ್ರೂ ಸಹ ಈ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಹಾಕಿ ಲೋನ್ ಅಪ್ರೂವ್ ಆದರೆ ನಿಮಗೆ EDP ಕಡೆಯಿಂದ ಒಂದು ಟ್ರೈನಿಂಗ್ ಸಹ ಇರುತ್ತೆ, ಉದ್ಯಮಶೀಲತಾ ಟ್ರೈನಿಂಗ್ ಅಂತ ಇರುತ್ತೆ. ಅದು ಕಂಪಲ್ಸರಿಯಾಗಿ ಅಟೆಂಡ್ ಮಾಡಲೇಬೇಕು. ಅಕಸ್ಮಾತ್ ನೀವೇನಾದರೂ ಮೊದಲೇ ಈ ಟ್ರೈನಿಂಗ್ನ ನೀವು ಅಟೆಂಡ್ ಮಾಡಿದರೆ ನೀವು ಮತ್ತೆ ಅಟೆಂಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈಗ ಈ ಯೋಜನೆ ಅಡಿಯಲ್ಲಿ ಎಷ್ಟು ಸಬ್ಸಿಡಿ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ನಗರ ಪ್ರದೇಶಗಳಿಗೆ 25% ಸಬ್ಸಿಡಿ ಸಿಗ್ತಾ ಇದೆ, ಹಳ್ಳಿ ಪ್ರದೇಶಗಳಲ್ಲಿ ಅಥವಾ ಗ್ರಾಮೀಣ ಪ್ರದೇಶಗಳಿಗೆ 35% ಸಬ್ಸಿಡಿ ಸಿಗ್ತಾ ಇದೆ. ಎಕ್ಸಾಂಪಲ್, ನೀವು ಗ್ರಾಮೀಣ ಪ್ರದೇಶವರಾಗಿದ್ದು 10 ಲಕ್ಷಕ್ಕೆ ನೀವೇನಾದರೂ ಲೋನ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ಅದರಲ್ಲಿ 3.5 ಲಕ್ಷ ನಿಮಗೆ ಸಬ್ಸಿಡಿಯಾಗಿ ಸಿಗ್ತಾ ಇದೆ. ನೆಕ್ಸ್ಟ್ ನಗರ ಪ್ರದೇಶಗಳಲ್ಲಾಗಿ ಲಕ್ಷಕ್ಕೆ ಲೋನ್ ಅಪ್ಲೈ ಮಾಡ್ತಿದ್ದೀರಾ ಅಂದರೆ 2.5 ಲಕ್ಷ ನಿಮಗೆ ಸಬ್ಸಿಡಿಯಾಗಿ ಸಿಗ್ತಾ ಇದೆ. ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್ ಆಗಿ ಯಾವ ಯಾವ ಯೋಜನೆಗಳಿಗೆ ಈ ಸ್ಕೀಮ್ ಅಪ್ಲೈ ಆಗೋದಿಲ್ಲ ಅಂತ ನೋಡೋದಾದ್ರೆ, ಮದ್ಯ ಮಾರಾಟ ಅಥವಾ ಮದ್ಯ ತಯಾರಿಕೆಗೆ ಈ ಸ್ಕೀಮ್ ಅಪ್ಲೈ ಆಗೋದಿಲ್ಲ. ನೆಕ್ಸ್ಟ್ ಮಾಂಸ ತಯಾರಿಕಾ ಅಥವಾ ಮಾಂಸ ಸಂಸ್ಕರಣಾ ಘಟಕ ನೀವೇನಾದರೂ ಮಾಡಬೇಕು ಅಂತ ಇದ್ರೆ ಈ ಸ್ಕೀಮ್ನ ಅಡಿಯಲ್ಲಿ ನಿಮಗೆ ಲೋನ್ ಸಿಗೋದಿಲ್ಲ. ಸೊ ಪರಿಸರ ವಾಯು ಮಾಲಿನ್ಯ ಆಗುವಂತಹ ಯಾವ್ದಾದ್ರು ಉದ್ದಿಮೆ ಮಾಡಬೇಕು ಅಂತ ಇದ್ರೆ ಸಹ ಅದಕ್ಕೂ ಸಹ ನಿಮಗೆ ಆ ಲೋನು ಸಿಗೋದಿಲ್ಲ. ಈ ಬೆಳೆ Rubber, next coffee, tea plantation, ಕುರಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ ಮತ್ತು ರೇಷ್ಮೆ ಸಾಕಾಣಿಕೆಗೆ ಬಳಸುವಂತಹ ಅಥವಾ ಕಟಾವು ಮಾಡುವಂತಹ ಯಂತ್ರೋಪಕರಣಗಳು, ಅಂದರೆ ಮಿಷಿನರೀಸ್ ಏನೇನಿರುತ್ತೆ ಅದಕ್ಕೂ ಸಹ ಈ ಯೋಜನೆ ಅಡಿಯಲ್ಲಿ ನಿಮಗೆ ಲೋನು ಸಿಗೋದಿಲ್ಲ. 20 ಮೈಕ್ರಾನ್ಗಿಂತ ತೆಳುವಾದ ಪ್ಲಾಸ್ಟಿಕ್ ಉತ್ಪಾದನೆ ಮಾಡಬೇಕು ಅಂತ ಇದ್ದರೆ ಅದಕ್ಕೂ ಸಹ ನಿಮಗೆ ಈ ಸ್ಕೀಮ್ನ ಅಡಿಯಲ್ಲಿ ಲೋನು ಸಿಗೋದಿಲ್ಲ. ನೀವೇನಾದರೂ ಈ ಸ್ಕೀಮ್ನ ಅಡಿಯಲ್ಲಿ ಲೋನ್ ತಗೊಂಡು ವೆಹಿಕಲ್ ತಗೋಬೇಕು ಅಂತ ಇದ್ದರೆ ಅದಕ್ಕೂ ಸಹ ನಿಮಗೆ ಲೋನು ಸಿಗೋದಿಲ್ಲ. ಅಷ್ಟು ನೋಡೋದಾದ್ರೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ನೋಡೋದಾದ್ರೆ, ನೀವೇನಾದರೂ ಸೇವಾ ಚಟುವಟಿಕೆಯಲ್ಲಿ ನೀವು ಉದ್ದಿಮೆ ಮಾಡಬೇಕು ಅಂತ ಇದ್ರೆ 5 ಲಕ್ಷಕ್ಕಿಂತ ಕಮ್ಮಿ ನಿಮಗೆ ಲೋನ್ ಬೇಕು ಅಂತಂದ್ರೆ ಇದಕ್ಕೆ ನಿಮಗೆ ಎಜುಕೇಶನ್ ಏನು ಬೇಕಾಗಿರೋದಿಲ್ಲ. ಅಥವಾ 5 ಲಕ್ಷಕ್ಕಿಂತ ಜಾಸ್ತಿ ಅಮೌಂಟ್ ಬೇಕು ನಿಮಗೆ ಲೋನ್ ಅಂತಂದ್ರೆ ಅದಕ್ಕೆ ಕಂಪಲ್ಸರಿಯಾಗಿ ನೀವು 8ನೇ ತರಗತಿಯನ್ನು ಪಾಸ್ ಮಾಡಿರ್ಬೇಕಾಗುತ್ತೆ. ಉತ್ಪಾದನಾ ಚಟುವಟಿಕೆಯಲ್ಲಿ ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಇದ್ರೆ 50 ಲಕ್ಷಕ್ಕಿಂತ ಕಮ್ಮಿ ನೀವೇನಾದರೂ ಲೋನ್ಗೆ ಅಪ್ಲೈ ಮಾಡಿದ್ದೀರಾ ಅಂತಂದರೆ ಅದಕ್ಕೆ ನಿಮಗೆ ಎಜುಕೇಷನ್ ಏನು ಬೇಕಾಗಿರೋದಿಲ್ಲ. ಅಥವಾ 50 ಲಕ್ಷಕ್ಕಿಂತ ಜಾಸ್ತಿ ನೀವೇನಾದರೂ ಲೋನ್ಗೆ ಅಪ್ಲೈ ಮಾಡಬೇಕು ಅಂತ ಇದ್ದರೆ ಅದಕ್ಕೆ ನಿಮಗೆ 8ನೇ ತರಗತಿ ಕಂಪಲ್ಸರಿಯಾಗಿ ಪಾಸ್ ಆಗಿರಲೇಬೇಕು. ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ನೆಕ್ಸ್ಟು ನೀವೇನಾದರೂ ಎಜುಕೇಷನ್ ಮಾಡಿದ್ದೀರಾ ಅಂದರೆ ಅದು ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಫೋನ್ ನಂಬರ್ ಬೇಕಾಗುತ್ತೆ, ನೆಕ್ಸ್ಟು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ನೆಕ್ಸ್ಟು ಜನಸಂಖ್ಯಾ ದೃಢೀಕರಣ ಪತ್ರ ಬೇಕಾಗುತ್ತೆ. ಅಂದರೆ ನೀವೇನಾದರೂ ಹಳ್ಳಿಯಲ್ಲಿ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ನಿಮಗೆ ಜನಸಂಖ್ಯಾ ದೃಢೀಕರಣ ಪತ್ರ ಬೇಕಾಗುತ್ತೆ. ಅದು ಸಹ ಅದು ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ವಿಚಾರಿಸಿದ್ರೆ ಅಲ್ಲಿ ಕೊಡ್ತಾರೆ. ನೆಕ್ಸ್ಟು ನಿಮಗೆ ಪ್ರಾಜೆಕ್ಟ್ ರಿಪೋರ್ಟ್ ಬೇಕಾಗುತ್ತೆ, ಅದು ಸಹ ಇಂಗ್ಲೀಷಲ್ಲಿ ಇರಬೇಕಾಗುತ್ತೆ. ಸೊ ಇಷ್ಟು ಡಾಕ್ಯುಮೆಂಟ್ಸ್ನ ನೀವು ಇಟ್ಕೊಂಡು ಈ ಸ್ಕೀಮ್ನ ಅಡಿಯಲ್ಲಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಬಿಸ್ನೆಸ್ ಮಾಡುವವರು ಸಾಮಾನ್ಯ ವರ್ಗದವರಾಗಿದ್ದರೆ 10% ನಿಮ್ಮ ಹತ್ರ ಬಂಡವಾಳ ಇರಬೇಕಾಗುತ್ತೆ. ಇನ್ನು 90% ನೀವು ಲೋನು ಮತ್ತು ಸಬ್ಸಿಡಿಯನ್ನು ತಗೋಬೋದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದವರು, ನೆಕ್ಸ್ಟು ಅಲ್ಪಸಂಖ್ಯಾತರು, ಮಹಿಳೆಯರು, ಅಂಗವಿಕಲರು, ಮಾಜಿ ಸೈನಿಕರಾಗಿ ನೀವೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ನಿಮ್ಮ ಹತ್ರ 5%, ಕನಿಷ್ಠ 5% ನಿಮ್ಮ ಹತ್ರ ಬಂಡವಾಳ ಇರಬೇಕಾಗುತ್ತೆ. ಇನ್ನು 95% ನೀವು ಈ ಸ್ಕೀಮ್ನ ಅಡಿಯಲ್ಲಿ ನೀವು ಲೋನ್ ಮತ್ತು ಸಬ್ಸಿಡಿಗೆ ಅಪ್ಲೈನ ಮಾಡ್ಬೋದು. ವೆಬ್ಸೈಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲೈನ ಮಾಡ್ಬೋದು, ನೀವೇ ಸಹ ಅಪ್ಲೈನ ಮಾಡ್ಬೋದು. ನೆಕ್ಸ್ಟು ನಾನು ಹೇಳಿರುವಂತಹ ಡಾಕ್ಯುಮೆಂಟ್ಸ್ ಎಲ್ಲನೂ ಕೂಡ 1 MBಯಲ್ಲಿ ನೀವು ಸ್ಟೋರ್ನ ಮಾಡ್ಕೋಬೇಕಾಗುತ್ತೆ. 1 MBಗಿಂತ ಜಾಸ್ತಿ ಇದ್ದರೆ ಅದು ವೆಬ್ಸೈಟಲ್ಲಿ ತಗೊಳ್ಳೋದಿಲ್ಲ. ಸೊ 1 MB, at least 1 MB ಇರಬೇಕಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ PMEGP ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.